ಇಪ್ಪತ್ತೆಂಟರಲ್ಲಿ ನಡೆಯುವಂತ ಚುನಾವಣೆಯಲ್ಲಿ ಪ್ರೀತಮ್ ಗೌಡರನ್ನ ಹಾದಿ ಹಿಡ್ಕೊಂಡು ಏಳಕ್ಕೂ ಏಳು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು. ಯಾಕಂದ್ರೆ ಅಧ್ಯಕ್ಷರು ಜಾಗಟಿಯನ್ನು ಬಾರಿಸ್ತಾ ಇದ್ರು. ಜಾಗಟಿ ಅಂತೀರ ಏನಂತಿರ್ತಾವ ಬಾರಿಸ್ತಾ ಇದ್ರು. ದಾಸರಯ್ಯ, ನಾವು ಕೂಡ ದಾಸರಯ್ಯಗಳು, ನಾವು ಬ್ಯಾಡ್ರ ದಾಸರಯ್ಯಗಳು. ಬಾಸಯ್ಯ ಅಂತೀರ, ದಾಸರಯ್ಯ ಅಂತೀರ, ಹೆಂಗಂದ್ರೆ ಹಿಂಗ ಬಾರಿಸ್ಕೊಂತ ಬರ್ತಾರ ಊರಲ್ಲಿ. ಬಹುಶಃ ನಮ್ಮ ವಿಜೇಂದ್ರ ಅವರು ಅಧ್ಯಕ್ಷರು ಜಾಗಟಿಯನ್ನು ಬಾರಿಸ್ತಾ ಇದ್ರು. ನನಗೆ ನೆನಪಾಗ್ತಾ ಇತ್ತು, ಎದಕ್ಕೋಸ್ಕರವಾಗಿ ಜಾಗಟಿ ಬಾರಿಸ್ತಾ ಇದಾರ. ಆ ರವಿಯಣ್ಣರು ಬಾಯಕ್ ಶಂಕ್ ಹಿಡ್ಕೊಂಡು ಶಂಕು ಊದ್ತಾ ಇದ್ರು. ಆ ಶಂಕು ಮತ್ತು ಜಾಗಟಿಯನ್ನು ಬಾರಿಸಂತ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೂಡ ಬಹಳ ಈ ದೇಶಕ್ಕೆ ಗಂಡಾಂತರವನ್ನು ಅವತ್ತು ಕೋವಿಡ್ ಮೂಲಕ ಅವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿದ್ದಂತ ಪ್ರತಿಯೊಬ್ಬ ಜನರು ಕೂಡ ಜಾಗಟೆಯನ್ನು ಹೊಡಿಬೇಕು, ಗಂಟೆಯನ್ನು ಹೊಡಿಬೇಕು, ಶಂಕನ್ನು ಓದಬೇಕು, ಈ ದೇಶದಿಂದ ಕೋವಿಡ್ ಮಾಯ ಆಗ್ಬೇಕೆಂದು ಅವತ್ತು ಸೂಚನೆಯನ್ನು ಕೊಟ್ಟಿದ್ರು. ಬಹುಶಃ ಇವತ್ತು ವಿಜೇಂದ್ರ ಅವರು ಜಾಗಟೆಯನ್ನು ಬಾರಿಸುವಂತ ಟೈಮಲ್ಲಿ ನನಗೆ ಒಂದು ನೆನಪಾಯಿತು, ಅವ್ರೇನು ಜಾಗಟೆಯನ್ನು ಬಾರಿಸ್ತಾ ಇದ್ದಾರ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಈ ರಾಜ್ಯವನ್ನು ತೊಲಗಬೇಕು, ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಯಾಕಂದ್ರೆ ಇವತ್ತು ಈ ಸರ್ಕಾರದಲ್ಲಿ ಎಲ್ಲ ಭ್ರಷ್ಟಾಚಾರಿಗಳು ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂದ್ರೆ ಅಲಿಬಾಬಾ ಚಾಲೀಸ್ ಚೋರ್ ಇದ್ದಂತೆ ಅವರೆಲ್ಲರೂ ಕೂಡ ಇವತ್ತು ಮಂತ್ರಿಗಳೆಲ್ಲರೂ ಕೂಡ ಪೈಪೋಟಿಯನ್ನು ಹಾಕೊಂಡು ಭ್ರಷ್ಟಾಚಾರವನ್ನು ಮಾಡ್ತಾ ಇದಾರ. ಅವರು ಹೈಕಮಾಂಡ್ ಒಂದು ಆದೇಶ ಕೊಟ್ಟಿದೆ. ಏನ್ ಆದೇಶ ಕೊಟ್ಟಿದೆ? ಯಾರು ಜಸ್ಟ್ ಜಸ್ಟ್ ಜಾಸ್ತಿ ಭ್ರಷ್ಟಾಚಾರವನ್ನು ಮಾಡ್ತಿರೋ, ಎಷ್ಟು ಕಲೆಕ್ಷನ್ ಅನ್ನ ಮಾಡಿ ನಮ್ಮ ಹೈಕಮಾಂಡ್ ಕೊಡ್ತಿರೋ ಅವರೆಲ್ಲರೂ ಕೂಡ ಫಿಕ್ಸ್ ಏನಂದ್ರೆ ಐದು ವರ್ಷಗಳ ಕಾಲ ನೀವೇ ಮಂತ್ರಿ ಫಿಕ್ಸ್ ಅಂತೇಳಿ ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರ ಮಾಡಕ್ ಕುಂತು ಬಿಟ್ಟಾರ. ಅವ್ರು ಯಾರು ಕಲೆಕ್ಷನ್ ಜಾಸ್ತಿ ಮಾಡಿದ್ರೆ ಐದು ವರ್ಷಗಳ ಮಂತ್ರಿ ಫಿಕ್ಸ್ ಅವ್ರಿಗೆ, ಯಾರು ಕಡಿಮೆ ಮಾಡ್ತಾರ ಅವ್ರಿಗೆಲ್ಲ ಕೂಡ ತೆಗೆಯಂತ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ಹೋರಾಟ ಅನ್ನಂಥದ್ದು ಆ ಚಾಮುಂಡೇಶ್ವರಿ ತಾಯಿಯವ್ರನ್ನ ನಾವು ಕೇಳ್ಕೊಂಡ್ವಿ. ಇವತ್ತಿದ್ದಂತ ಹೋರಾಟ ನಮ್ಮ ಸ್ವಾರ್ಥದ ಹೋರಾಟ ಅಲ್ಲ, ಜನಸಾಮಾನ್ಯರನ್ನ ಬದುಕನ್ನು ಕಟ್ಟಿಕೊಡ್ಬೇಕೆಂದೇಳಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ವು. ಆ ಹೋರಾಟದಲ್ಲಿ ಚಾಮುಂಡೇಶ್ವರಿ ತಾಯಿ ಇವತ್ತು ಅಧ್ಯಕ್ಷರಾದಂತ ವಿಜೇಂದ್ರ ನೇತೃತ್ವದಲ್ಲಿ ಹೋರಾಟಕ್ಕೆ ಹೋಗ್ತಾ ಇದ್ವಿ. ಇದು ನಮ್ಮ ಸ್ವಾರ್ಥದ ಹೋರಾಟ ಅಲ್ಲ, ಬಡವರ ಬದುಕನ್ನು ಕಟ್ಕೊಡೋ ಸಲುವಾಗಿ ಹೋರಾಟದಲ್ಲಿ ತಾಯಿ ತಮ್ಮ ಆಶೀರ್ವಾದ ನೀಡಬೇಕಂತ ಹೊರಟಿವಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಈ ಹೋರಾಟ ಸಫಲ ಆಗಬೇಕಾದ್ರೆ ಇವತ್ತು ಜನರೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಬರಬೇಕಾಗಿದೆ. ಅದಕ್ಕೋಸ್ಕರವಾಗಿ ಅನೇಕ ನಾಯಕರು ಬೆಳಕಿಂದ ಇದು ಫೋರ್ ಟ್ವೆಂಟಿ ಸರ್ಕಾರ, ಪಿಕ್ ಪ್ಯಾಕೆಟ್ ಸರ್ಕಾರ, ಇದು ವಸೂಲಿ ಮಾಡುವಂತ ಸರ್ಕಾರ, ದಿನನಿತ್ಯ ದಿನನಿತ್ಯಗಳು ಇವತ್ತು ಎಲ್ಲ ಗಗನಕ್ಕೆ ಏರ್ತಾ ಇದಾವ, ಬೆಲೆ ತುಟ್ಟಿ ಆಗ್ತಾ ಇದೆ ಅಂದ್ರೆ ಕೂಡ ಇವತ್ತು ನಾವೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರು ಇವತ್ತು ಎಲ್ಲ ಹಣವನ್ನು ಕೂಡ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಚಿವರು ಎಲ್ಲರೂ ಕೂಡ ಬೇರೆ ಬೇರೆ ಕಡೆ ಅವರು ಹಣವನ್ನು ಬದಲಾವಣೆಯನ್ನು ಮಾಡಿ ಬೇರೆ ಬೇರೆ ಕಡೆ ಇವತ್ತು ಹಣವನ್ನು ಉಪಯೋಗಿಸಿಕೊಂಡು ಭ್ರಷ್ಟಾಚಾರವನ್ನು ಮಾಡಿ ಎಲ್ಲ ಜನಾಂಗದವರಿಗೆ ಜನರ ಮೇಲೆ ಹೊರೆಯನ್ನಾಗಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಸಿಮೆಂಟ್ ಮಂಜೂರನ್ನ ಹಿಡ್ಕೊಂಡು, ಪ್ರೀತಮ್ಮ ಗೌಡ್ರನ್ನ ಹಿಡ್ಕೊಂಡು, ಹುಲ್ಲಳ್ಳಿ ಸುರೇಶ್ ಅಣ್ಣವ್ರನ್ನ ಹಿಡ್ಕೊಂಡು ಏಳಕ್ಕೆ ಏಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಬರಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು, ಕಾಂಗ್ರೆಸ್ ಶತಮಾನದಲ್ಲಿ ಕುಸಿದು ಬೀಳಬೇಕು ಅನ್ನೋಂಥ ಮಾತನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.